ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು 1 ರೂಪಾಯಿನೂ ಖರ್ಚು ಮಾಡ್ದೇ ನೀವು ಮನೆಯಲ್ಲಿ ಫ್ರೀಯಾಗಿ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ಒಂದು ಪೆಸ್ಟಿಸೈಡ್ನ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಉತ್ತರ ಕೊಡ್ತೀನಿ. ಅದಕ್ಕೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ನಾವು ಆರ್ಗ್ಯಾನಿಕ್ಕಾಗಿ ಗಾರ್ಡನಿಂಗ್ ಮಾಡ್ಬೋದು. ಅದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ನಾನು 5 ಲೀಟ್ರ್ ಕ್ಯಾನನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಡಬ್ಬ ಅಥವಾ ಬಾಟ್ಲು ಏನಾದರೂ ತೊಗೋಬೋದು. ನಾನಿಲ್ಲಿ 5 ಲೀಟ್ರ್ ಬಾಟಲ್ನ ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಅಂದರೆ 2.5 ಲೀಟ್ರಷ್ಟು ನೀರನ್ನು ಇದಕ್ಕೆ ತುಂಬಿಸ್ಕೊಂಡು ಬರ್ತೀನಿ. ಪ್ಲೇನ್ ವಾಟರ್ನ ತೊಗೋಬೇಕು. ಇದು ನಳದ ನೀರು ನೀವು ತೊಗೋಬೇಕು. ಇಲ್ಲಿ ನೋಡಿ, ನಾನು ಅರ್ಧ ಇದರಲ್ಲಿ ನೀರನ್ನು ತೊಗೊಂಡು ಬಂದಿದ್ದೀನಿ. ಈ ಒಂದು ಪೆಸ್ಟಿಸೈಡ್ನ ನೀವು milibugs ಆಮೇಲೆ afids ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆಯದು. ವಾರಕ್ಕೊಂದು ಸರಿ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಇಲ್ಲಿ ನಾನು ಮುಖ್ಯವಾಗಿ ಬಳಸ್ತಾ ಇರೋದು ಬೆಳ್ಳುಳ್ಳಿ ಸಿಪ್ಪೆ, ಆಮೇಲೆ ಕೆಟ್ಟೋಗಿರುವಂಥ ಬೆಳ್ಳುಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ ಬೆಳ್ಳುಳ್ಳಿ ಸಿಪ್ಪೆ, ಕೆಟ್ಟೋಗಿರೋ ಸಿಪ್ಪೆಗಳು, ಬೆಳ್ಳುಳ್ಳಿದು ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಕೆಟ್ಟೋಗಿರೋದು ಎಲ್ಲ ಸಿಗುತ್ತೆ. ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕೆಟ್ಟೋಗಿರುವಂಥ ಬೆಳ್ಳುಳ್ಳಿ ಇತ್ತು, ಕೂಡಿಸಿ ಇಟ್ಟಿದ್ದೆ ನಾನು ಇದನ್ನು pestiside ಮಾಡಬೇಕು ಅಂತಾನೆ. ಈ ಥರ ಬೆಳ್ಳುಳ್ಳಿನ ನೀವು ತೆಗೆದಿಟ್ಕೊಳ್ಳಿ. ಚೆನ್ನಾಗಿರೋದು ನೀವು ಬಳಸ್ತೀರಾ ಅಂದರೆ ಚೆನ್ನಾಗಿರೋದು ಕೂಡ ನೀವು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕೆಟ್ಟೋಗಿರೋದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಕೆಟ್ಟೋಗಿರೋದು ಇಲ್ಲ ಅಂದರೆ ನೀವು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ತೀರಲ್ಲ, ಅದನ್ನು ನೀವು ಸ್ವಲ್ಪ ಶೇಖರಣೆ ಮಾಡಿಕೊಂಡು ಅದರಿಂದ ಕೂಡ ನೀವು ಯೂಸ್ ಮಾಡ್ಕೋಬೋದು. ಎರಡನೇದಾಗಿ ನಾನಿಲ್ಲಿ ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. 1 ಸ್ಪೂನ್ನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ ನಾನು. 2.5 ಲೀಟ್ರಿಗೆ ನಾನು ಅಳತೆ ಹೇಳ್ತಾ ಇದ್ದೀನಿ. ಆಮೇಲೆ ಒಂದು 5 ನಾನು ಮೆಣಸಿನ್ಕಾಯಿ, ಖಾರ ಇರುವಂಥ ಮೆಣಸಿನ್ಕಾಯಿನ ತೊಗೋಬೇಕು. ಆದಷ್ಟು ಖಾರ ಇದ್ದದ್ದಾದರೆ ತುಂಬಾ ಒಳ್ಳೆಯದು. ಇಲ್ಲ ನೀವು ಒಣ ಮೆಣಸಿನ್ಕಾಯಿನೂ ಕೂಡ ಇಲ್ಲಿ ಯೂಸ್ ಮಾಡ್ಬೋದು, ಇಲ್ಲ ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಈ ಮೂರನ್ನು ನೀವು ರುಬ್ಬಿ ಕೂಡ ನೀವು ಪೆಸ್ಟಿಸೈಡ್ನ ಮಾಡ್ಕೋಬೋದು, ರುಬ್ಬದೇನೂ ಕೂಡ ಮಾಡ್ಬೋದು. ನಾನು ರುಬ್ಬದೆ ತೋರಿಸ್ತಾ ಇದ್ದೀನಿ ಇವತ್ತು. ಈ 2.5 ಲೀಟ್ರ್ ನೀರಿಗೆ 1 ಸ್ಪೂನ್ನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ನಾನು. ಹಾಗೆ ಇದಕ್ಕೆ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಲ್ವ, ಒಂದು ಬಟ್ಲಷ್ಟಿದೆ, ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಆದಷ್ಟು ಖಾರಂದಿದ್ದರೆ ಒಳ್ಳೆಯದು. ಹುಳಗಳಿಗೆ ಇದು ತುಂಬಾ ಈ ಸ್ಮೆಲ್ಲು, ಮೆಣಸಿನ್ಕಾಯಿ ಸ್ಮೆಲ್ಲು ಹುಳುಗಳಿಗೆ ಇಷ್ಟ ಆಗೋದಿಲ್ಲ. ಆವಾಗ ಅದು ಹುಳ ಹೋಗೋದಕ್ಕೆ ಒಂದು ಅವಕಾಶ ಇರುತ್ತೆ. ಹಾಗಾಗಿ ನಾನು ಈ ಖಾರವಾಗಿರುವಂಥ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೂಡ ತುಂಬ ನ್ಯೂಟ್ರಿಯೆಂಟ್ ಇದೆ. ಅದು ಎಲ್ಲನೂ ಸೈಂಟಿಫಿಕ್ಕಾಗಿ ನಾನು ಬಿಡಿಸಿ ಹೇಳೋಕ್ಕೋಗಲ್ಲ ಈಗ. ವಿಡಿಯೋ ತುಂಬಾ ದೊಡ್ಡದಾಗಿ ಬಿಡುತ್ತೆ ನಾನು ಆ ರೀತಿಯಾಗೆಲ್ಲ ಹೇಳೋಕ್ಕೋದ್ರೆ. ಈಗ ನಾನು ಎಲ್ಲ ಮೆಣಸಿನ್ಕಾಯಿನೂ ಇದಕ್ಕೆ ಹಾಕಿದೆ. ಈಗ ನಾನು ಇದಕ್ಕೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ಮೆಣಸಿನ್ಕಾಯಿನ ರುಬ್ಬಿ ಕೂಡ ಹಾಕ್ಕೋಬೋದು, ಇಲ್ಲ ಈ ರೀತಿಯಾಗಿ ಹಾಗೆ ಕೂಡ ನೀವು ಹಾಕ್ಕೋಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತಲ್ಲ ಆ ರೀತಿ ಮಾಡ್ಕೊಳ್ಳಿ. ರುಬ್ಬಿ ಹಾಕಿದರೆ pestiside ಬೇಗ ಆಗುತ್ತೆ. ಈ ರೀತಿಯಾಗಿ ರಾನಲ್ಲೇ ನೀವು ಹಾಕ್ಕೊಂಡ್ರೆ ಸ್ವಲ್ಪ ದಿನ ಟೈಮ್ ಬೇಕು, ಬಟ್ ಎಫೆಕ್ಟಿವ್ ತುಂಬಾ ಇರುತ್ತೆ ಇದು. ನೋಡಿ, ನಾನು ಎಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮುಚ್ಚಳನ ಮುಚ್ಚಿಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ನೀರು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿನ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ನೀವು ಚೆನ್ನಾಗಿ ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು ನೆರಳಿರುವಂತಹ ಜಾಗದಲ್ಲಿ ಇದನ್ನು ತೆಗ್ದಿಡಬೇಕು. ಆದಷ್ಟು ನೆರಳಿರುವಂಥ ಜಾಗದಲ್ಲೇ ಇಡಿ, ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ. 2 ದಿನಕ್ಕೊಂದು ಸಾರಿ ನೀವು ಈ ಮುಚ್ಚಳನ ಸ್ವಲ್ಪ ತೆಗಿಬೇಕು, ಏರ್ ಪಾಸ್ ಆಗೋ ಥರ ಮಾಡಬೇಕು, ಮತ್ತು ವಾಪಸ್ ಮುಚ್ಚಳ ಮುಚ್ಚಿ ಇಡಬೇಕು. ಈ ರೀತಿಯಾಗಿ ನೀವು 15 ದಿನ ಇಡಬೇಕಾಗತ್ತೆ. 15 ದಿನ ಇಟ್ಟರೆ ಏನಾಗುತ್ತೆ, ಇದು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ಅದರದ್ದು ಅಂಶ ಎಲ್ಲ ಹಿಡ್ಕೊಂಡಿರುತ್ತೆ ನೀರು. ಆವಾಗ ನೀವು ಪೆಸ್ಟಿಸೈಡ್ನ ಯೂಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೆ. ಈ ಕಲರಲ್ಲಿ ಇದೆ. ಈಗ 15 ದಿನ ಆದಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ ನಾನು ಅದು ಯಾವ ರೀತಿಯಾಗಿರುತ್ತೆ ಅಂತ. ನೋಡಿ, ಈ ರೀತಿಯ ಕಲರ್ ಇದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. 2 ದಿನಕ್ಕೊಂದ್ಸರಿ ನೀವು ಮುಚ್ಚಳ ತೆಗೆದಾಗ ಮಿಕ್ಸ್ ಮಾಡೇ ಮತ್ತೆ ಇಡಬೇಕು. ಈಗ ನೋಡಿ, 15 ದಿನ ಆದಮೇಲೆ ಇದು ಈ ರೀತಿಯಾಗಿ ಕಾಣ್ತಾ ಇದೆ. ಬೆಳ್ಳುಳ್ಳಿ ಕೂಡ ಕೆಲವೊಂದಿಷ್ಟು ಕೆಳಗಡೆ ಬಂದು ಕೂತಿದೆ, ಅಂದರೆ ಇದು ಫರ್ಮೆಂಟೇಷನ್ ಆಗಿದೆ ಅಂತ ಅರ್ಥ. ಈ ರೀತಿ ಆದಾಗ pestiside ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇದು ಎಲ್ಲ ಕೆಳಗಡೆ ಬಂದಿದೆ. ಇನ್ನೂ ಒಂದು ವಾರ ಇಟ್ಟರೂ ಕೂಡ ಏನು ತಪ್ಪಿಲ್ಲ. ತುಂಬ ಚೆನ್ನಾಗಿ ಫರ್ಟಿಲೈಸರ್ ಎಷ್ಟು ದಿನ ಇಡ್ತೀವಲ್ಲ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಈ milibugs, afids ಎಲ್ಲ ಹೋಗೋದಕ್ಕೆ. ನೋಡಿ, ಇದನ್ನು ನಾನು ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೆಷ್ಟಿತ್ತು, ಈಗ ಯಾವ ರೀತಿ ಆಗಿದೆ ಅಂತ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಇದನ್ನು ಒಂದು ಸೋಸ್ಕೊತೀನಿ ಒಂದು ಪಾತ್ರೆಯಲ್ಲಿ.
ಇದನ್ನು ಏನಂದರೆ ನೀವು ಆಲ್ಮೋಸ್ಟ್ ಸೋಸ್ಕೋಲೇಬೇಕು. ಯಾಕೆ ಅಂದರೆ ನೀವು ಸ್ಪ್ರೇ ಬಾಟ್ಲಿಗೆ ಹಾಕಿದಾಗ ಅದರಲ್ಲಿ ಒಂದು ಎಳೆ ಇದ್ರೂ ಸ್ಪ್ರೇ ಬಾಟ್ಲ್ ಹಾಳಾಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಇದನ್ನು ಸ್ಪ್ರೇ ಮಾಡಬೇಕು. ಇಲ್ಲಾಂದರೆ ನೀವು ಕೈಯಿಂದ ಕೂಡ ನೀವು ಹಾಕಿಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗತ್ತೆ ಎಲೆಗಳನ್ನು. ಆವಾಗ ಏನಾಗುತ್ತೆ, ಒಂದೊಂದೇ ಎಲೆ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸ್ಪ್ರೇ ಬಾಟ್ಲಿದ್ದರೆ ತುಂಬಾ ಒಳ್ಳೆಯದು. ಅದಿಲ್ಲ ಅಂದರೆ ನೀವು ಬಾಟ್ಲ್ 1 ಲೀಟ್ರ್ ಬಾಟ್ಲ್ಗೆ ಒಂದು ಚಿಕ್ಕ ಚಿಕ್ಕದಾಗಿ ಸೂಜಿಯಿಂದ ಒಂದಿಷ್ಟು ಹೋಲುಗಳನ್ನು ಹಾಕ್ಕೊಳ್ಳಿ ಮುಚ್ಚಳಕ್ಕೆ, ಅದರಿಂದ ಕೂಡ ನೀವು ಸ್ಪ್ರೇ ಮಾಡ್ಬೋದು. ಇಲ್ಲಾಂದರೆ ಈ ರೀತಿ ಸ್ಪ್ರೇಯರ್ ತೊಗೊಂಡು ಬಂದು ಅದರಿಂದ ಕೂಡ ಮಾಡ್ಬೋದು. ನೋಡಿ, ನಾನು ಒಂದು ಜರಡಿಯಿಂದ ಚೆನ್ನಾಗಿ ಎಲ್ಲನೂ ಇದಕ್ಕೆ ಸೋಸ್ಕೊತಾ ಇದ್ದೀನಿ. ನಾನು ನಿಮಗೆ ರೇಷೋ ಹೇಳೋದಾದರೆ ಒಂದು ಬೌಲ್ ಈ ಒಂದು ಬೆಳ್ಳುಳ್ಳಿ ನೀರಿಗೆ ಅರ್ಧ ಬೌಲಷ್ಟು ನೀರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಹಾಗೆ ಕೂಡ ಸ್ಪ್ರೇ ಮಾಡ್ಬೋದು. ಬಟ್ ಈಗ ಬೇಸಿಗೆ ಇರೋದ್ರಿಂದ ತುಂಬ ಎಫೆಕ್ಟ್ ಆಗುತ್ತೇನೋ ಅನ್ನೋಕ್ಕೋಸ್ಕರ ನಾನು ಹಾಫ್ ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಮಗೆ ಸ್ವಲ್ಪ ಎಫೆಕ್ಟ್ ಕಡಿಮೆ ಬೇಕು ಅನ್ನೋರು ನೀವು 1:1 ಹಾಕ್ಕೋಬೋದು. ಈ ಬೆಳ್ಳುಳ್ಳಿ ನೀರು ಒಂದು, ನಾರ್ಮಲ್ ನಳದ ನೀರು ಒಂದು ಬೌಲು, ಅದನ್ನು ಕೂಡ ಹಾಕ್ಕೊಂಡು ಆ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ಈಗ ನಾನು ಬೆಳ್ಳುಳ್ಳಿ ಎಲ್ಲ ಇದು ಏನು ಜರಡಿಲಿ ಬಂದಿತ್ತಲ್ಲ, ಇದನ್ನು ವಾಪಸ್ ನಾನೇನು ಮಾಡ್ತೀನಿ, ಈ ಒಂದು ಬಾಟಲ್ಗೆ ಹಾಕ್ಕೋತೀನಿ. ಎಷ್ಟು ದಿನ ಅದರದ್ದು ಅಂಶ ಅದಕ್ಕೆ ಸಿಗುತ್ತೋ ಸಿಗಲಿ, ನಾನು ಈ ರೀತಿಯಾಗಿ ಹಾಕ್ಕೊಂಡು ಲಾಸ್ಟಿಗೆ ಏನು ಮಾಡ್ತೀನಿ, ಇದನ್ನು ಕಂಪೋಸ್ಟಿಗೆ ಹಾಕ್ತೀನಿ ನಾನು. ನೀವು ಇಲ್ಲ ಅಂದರೆ ನೀವು ಪಾಟಲ್ಲಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಯಾಕೆ ಅಂದರೆ ಈ ಬೆಳ್ಳುಳ್ಳಿ ಏನಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ. ಆಮೇಲೆ ಈ ಅರಿಶಿನ ಕೂಡ ಅಷ್ಟೇ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ. ನಾವು ನಮ್ಗೆ ಹೇಗೆ ನಾವು ಬಳಸ್ತೀವಲ್ಲ ಅದೇ ರೀತಿಯಾಗಿ ಗಿಡಗಳಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಗಿಡಗಳಿಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು. ನಾವು ಗಿಡಗಳಿಗೆ ಉಪಯೋಗಿಸೋ ರೀತಿ ಬೇರೆ, ನಮಗೆ ಉಪಯೋಗಿಸುವಂಥ ರೀತಿ ಬೇರೆ ಅಷ್ಟೇ. ಇದರಲ್ಲಿ ಮೆಗ್ನೀಷಿಯಮ್, ಸಲ್ಫೇಟ್, ಸಲ್ಫರ್ ಎಲ್ಲ ಇರೋದ್ರಿಂದ ನೀವು ಗಿಡಗಳಿಗೆ ಫರ್ಟಿಲೈಸರ್ ಆಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಮಣ್ಣಲ್ಲಿ ಫಲವತ್ತತೆ ಕಡಿಮೆ ಆಗಿದೆ ಅಂದರೂ ಕೂಡ ಇದನ್ನು ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಮಣ್ಣಿನ ಫಲವತ್ತತೆ ಉಂಟಾಗುತ್ತೆ. ಗಿಡಗಳ ಗ್ರೋತ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ ಇದರಿಂದ. ಈಗ ನೋಡಿ, ನಾನು ಒಂದು ಬೌಲು ಬೆಳ್ಳುಳ್ಳಿ ನೀರು, ಒಂದು ಅರ್ಧ ಬೌಲಷ್ಟು ನಾರ್ಮಲ್ ನೀರನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಈ ಸ್ಪ್ರೇಯರ್ ಬಾಟಲ್ನ ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಪಂಪ್ ಮಾಡಿ ಗಿಡಗಳಿಗೆ ಹಾಕ್ತೀನಿ ನಾನು. ನಮಗೆ ಏನು ನೇಚರ್ ಒಳ್ಳೆಯದನ್ನು ಕೊಟ್ಟಿದೆಯಲ್ಲ ಅದು ಎಲ್ಲನೂ ಒಳ್ಳೆಯದು, ಗಿಡಗಳಿಗೂ ಕೂಡ ಒಳ್ಳೆಯದೇ ಅದು. ನೀವು ಅದನ್ನು ಉಪಯೋಗಿಸೋ ಪದ್ಧತಿ ಅಷ್ಟೇ ಬೇರೆ ಇರುತ್ತೆ. ನೋಡಿ, ಚೆನ್ನಾಗಿ ಇದನ್ನು ಪಂಪ್ ಮಾಡಿಬಿಟ್ಟು ಗಿಡಗಳಿಗೆ ಹಾಕ್ತೀನಿ ನಾನು.
ನಾನು ಬೆಂಡೆಕಾಯಿ ಗಿಡನ ಹಾಕಿರೋದು ತೋರಿಸಿದ್ದೆ ನಿಮಗೆ. ಅದರಲ್ಲಿ ನೋಡಿ milibugs ಯಾವ ರೀತಿಯಾಗಿದೆ ಅಂತ ನಾನು ಅವತ್ತು ಕೂಡ ತೋರಿಸಿದ್ದೆ, milibugs ತುಂಬ ಇದ್ದಾವೆ ಅಂತ. ಇದನ್ನು ಈ ರೀತಿಯಾಗಿ ಸ್ಪ್ರೇ ಮಾಡಬೇಕು ನೀವು. ಸ್ಪ್ರೇ ಮಾಡಿಬಿಟ್ಟು ಜಾಸ್ತಿ ಏನಾದರೂ ಇದ್ದರೆ ನೀವು ಆ ಕಡ್ಡಿನ ಮುರಿದು ಬಿಸಾಕ್ಬಿಡಿ. ಕಡಿಮೆ ಇದ್ದರೆ ಮಾತ್ರ ನೀವು ಕೈಯಿಂದ ಸ್ವಲ್ಪ ತೆಗೀರಿ. ಈ ರೀತಿ ಸ್ಪ್ರೇ ಮಾಡಿ. ಅದು ನೋಡಿ, ಸ್ಪ್ರೇ ಮಾಡಿದಾಗ ಮಣ್ಣು ಕೆಳಗಡೆ ಮಣ್ಣಿಗೆ ಬೀಳ್ತಾ ಇದೆ ನೀರು, ಆ ಒಂದು pestiside ಅದು ಬಿದ್ದರೂ ಕೂಡ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಗಿಡಗಳ ಗ್ರೋತ್ ಕೂಡ ಚೆನ್ನಾಗಾಗತ್ತೆ. ಈ ರೀತಿಯಾದಂಥ ಆರ್ಗ್ಯಾನಿಕ್ಕಾಗಿ ನಾವು ಗಾರ್ಡನಿಂಗ್ ಮಾಡಬೇಕಾದ್ರೆ ಆರ್ಗ್ಯಾನಿಕ್ಕಾಗೇ ಮಾಡಬೇಕು. ನಾವು ಹೊರಗಡೆಯಿಂದ ಕೆಲವೊಂದನ್ನು ತರ್ತೀವಿ, ಅದು ಎಷ್ಟರ ಮಟ್ಟಿಗೆ ಆರ್ಗ್ಯಾನಿಕ್ ಅನ್ನೋದು ನಮಗೆ ಕನ್ಫರ್ಮ್ ಇರಲ್ಲ. ನಾವು ಈ ರೀತಿಯಾಗಿ ಮನೆಯಲ್ಲಿ ಮಾಡಿಕೊಂಡ್ರೆ ಮಾತ್ರ ನಮಗೆ ಒಂದು ಕನ್ಫರ್ಮೇಷನ್ ಇರುತ್ತೆ, ನಾವು ಮಾಡಿರೋದು ಆರ್ಗ್ಯಾನಿಕ್ ಆಗಿದೆ ಅಂತ. ನೋಡಿ, ಇದು ಎಲ್ಲ ಬೆಂಡೆಕಾಯಿಗೂ ಕೂಡ ಇದೆ. ಎಲ್ಲ ಎಲೆಗಳ ಕೆಳಗಡೆನೂ ಈ milibugs ಜಾಸ್ತಿ ಆಗಿದೆ. ನನ್ನ ಗಾರ್ಡನಲ್ಲಿ ಸ್ವಲ್ಪ milibugs ಜಾಸ್ತಿ ಇದ್ದಾವೆ ಈಗ, ಯಾಕಂದರೆ ನಾನು ಕೇರ್ ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ. ದಾಸವಾಳ ಗಿಡದಲ್ಲಿ ಜಾಸ್ತಿ ಇದೆ ನನ್ನ ಒಂದು ಗಾರ್ಡನಲ್ಲಿ. ಆಮೇಲೆ ಬೆಂಡೆಕಾಯಿಗೂ ಕೂಡ ಜಾಸ್ತಿ ಇದೆ. ಆಮೇಲೆ ಇದು afids ಕರಿ ಕಲರಲ್ಲಿ ಒಂದು ಹುಳ ಬರುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತೆ, ತುಂಬಾ ಸಣ್ಣದಿರುತ್ತೆ, ಇರುವೆ ಅಷ್ಟು. ಆ ಥರದ ಹುಳ ಕೂಡ ಈ ಒಂದು ಪೆಸ್ಟಿಸೈಡ್ಗೆ ಹೋಗುತ್ತೆ. ನೀವು ಯಾವುದೇ ಪ್ರಾಬ್ಲಮ್ ಇದ್ರೂ, ಯಾವುದೇ ಹುಳ ಇದ್ದರೂ ಕೂಡ ಗ್ರೀನ್ ಕಲರಲ್ಲಿ ಕೂಡ ಬರುತ್ತೆ. ಆ ಥರ ಏನಾದ್ರು ಇದ್ದರೆ ಇದನ್ನು ಸ್ಪ್ರೇ ಮಾಡಿದ್ರೆ ಗಿಡಗಳು ತುಂಬಾ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ಆ ಹುಳಗಳೆಲ್ಲ ಹೊರಟೋಗುತ್ತೆ. ಇದನ್ನು ಏನಂದರೆ ಸ್ಪ್ರೇ ಮಾಡೋದು ಆದಷ್ಟು ನೀವು ಸಂಜೆ ಟೈಮಲ್ಲೇ ಸ್ಪ್ರೇ ಮಾಡಿ. ಸಂಜೆ ಟೈಮಲ್ಲಿ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ನೈಟೆಲ್ಲ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಹಾಗಾಗಿ ಗಿಡಗಳ ಒಂದು ಸುಧಾರಿಸ್ಕೊಳಕ್ಕೂ ಕೂಡ ಒಂದು ಅವಕಾಶ ಸಿಕ್ಕತ್ತೆ. ಅದಕ್ಕೋಸ್ಕರ ಆದಷ್ಟು ಸಂಜೆ ಟೈಮಲ್ಲಿ ನೀವು ಸ್ಪ್ರೇನ ಮಾಡಿ. ಆಮೇಲೆ ಇದಕ್ಕೆ ನೀವೇನಂದರೆ 1:1 ಕೂಡ ನೀವು ರೇಷೋದಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೋಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಇದು ತುಂಬಾ ಸ್ಟ್ರಾಂಗ್ ಆಗಿರುವಂಥ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್. ಇದು ನೀವು ಯೂಸ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಸ್ಮೆಲ್ಲು ಅಂತ. ಅದನ್ನು ಡಬ್ಬ ತೆಗೆದ್ರೇ ಗೊತ್ತಾಗುತ್ತೆ ಇದು ಬೆಳ್ಳುಳ್ಳಿ ಅಂತ. ಈ ಸ್ಮೆಲ್ಲಿಗೆ ಗಿಡಗಳಲ್ಲಿ ಏನು ಹುಳ ಇದೆಯಲ್ಲ ಅದೆಲ್ಲ ಹೊರಟೋಗ್ಬಿಡತ್ತೆ. ನೀವು ವೀಕ್ಲಿ ಒನ್ಸ್ ಏನಾದರೂ ಇದನ್ನು ನೀವು ಸ್ಪ್ರೇ ಮಾಡ್ತಾ ಹೋದರೆ ನಿಮ್ಮ ಗಿಡಗಳಲ್ಲಿ ಹುಳ ಹತ್ಕೊಳೋದೇ ಇಲ್ಲ. ಕೆಲವೊಮ್ಮೆ ಏನಾಗುತ್ತೆ, ನಾವು ಜಾಸ್ತಿ ಆದಮೇಲೇ ಸ್ಪ್ರೇ ಮಾಡೋಕ್ಕೆ ಹೋಗ್ತೀವಿ. ಅದ್ರ ಬದಲು ನಾವು ಮೊದಲು ಆಗೋಕ್ಕಿಂತ ಮುಂಚೆನೇ ನಾವು ಸ್ಪ್ರೇ ಮಾಡ್ತಾ ಇದ್ದರೆ ಗಿಡಗಳಲ್ಲಿ ಯಾವುದೇ ಗಿಡಗಳಲ್ಲೂ ಕೂಡ ಹುಳ ಹತ್ಕೊಳೋದಿಲ್ಲ.
ನೋಡಿ, ಈ ರೀತಿ ಎಲ್ಲದಕ್ಕೂ ಪ್ರತಿಯೊಂದು ಎಲೆಗೆ ಎಲ್ಲದಕ್ಕೂ ನಾನು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಇದನ್ನು ನೀವೇನಂದರೆ ಸ್ಪ್ರೇ ಮಾಡೋ ಪದ್ಧತಿ ಏನಂದರೆ, ಇವತ್ತು ಹೊಡೆದಿದ್ದೀರಾ ಅಂದರೆ ಮತ್ತೆ ನೀವು ಒಂದು ದಿನ ಬಿಟ್ಟು ಮತ್ತೆ ಸ್ಪ್ರೇ ಮಾಡಬೇಕು. 2 ದಿನಕ್ಕೊಂದು ಸಾರಿ ಕಂಪಲ್ಸರಿಯಾಗಿ ನೀವು ಇದನ್ನು ಸ್ಪ್ರೇ ಮಾಡಬೇಕು. ಜಾಸ್ತಿ ಇರುವಂಥ ಗಿಡಗಳಿಗೆ 2 ದಿನಕ್ಕೊಂದು ಸಾರಿ ಸ್ಪ್ರೇ ಮಾಡಿ, ಅದು ಹೋಗೋವರೆಗೂ ನೀವು ಸ್ಪ್ರೇ ಮಾಡಬೇಕಾಗತ್ತೆ. 1 ಡೇ ಬಿಟ್ಟು ನೀವು ಸ್ಪ್ರೇ ಮಾಡಬೇಕು. ಆವಾಗ ಮಾತ್ರ ಅದು ಎಫೆಕ್ಟಿವ್ ಆಗಿರುತ್ತೆ. ಆ ಹುಳಗಳು ಕೂಡ ಮತ್ತೆ ಹತ್ಕೊಳಲ್ಲ. ಅದಕ್ಕೋಸ್ಕರ ಹಳದಿಯಾಗಿರೋ ಎಲೆಗಳು ಈ ಥರ ಏನಾದರೂ ಇದ್ದರೆ ನೀವು ತೆಗೆದುಬಿಡಿ ಆಗಿಂದಾಗಲೇ. ಈ ರೀತಿ ಸ್ಪ್ರೇಯರಲ್ಲಿರೋ ನೀರು ಕೆಳಗಡೆ ಬಿದ್ದರೆ ನಿಮ್ಮ ಮಣ್ಣಿಗೆ ಏನೂ ಸಮಸ್ಯೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ ಬಿಟ್ಟರೆ ಯಾವುದೇ ಥರ ಇದರಿಂದ ಹಾರ್ಮ್ ಇಲ್ಲ. ನೀವು ಇದನ್ನು ಒಂದು ಸರಿ ಬಳಸಿ ನೋಡಿ ಮನೆಯಲ್ಲಿ. ನೀವು ಬೆಳ್ಳುಳ್ಳಿ ಇಲ್ಲ ಅಂದರೂ ಕೂಡ ಸಿಪ್ಪೆಯಿಂದ ಕೂಡ ನೀವು ಯೂಸ್ ಮಾಡ್ಬೋದು. ನೀವು ಇದನ್ನು ರುಬ್ಬಿ ಮಾಡ್ತೀರಾ ಅಂದರೆ ಎಲ್ಲನೂ ರುಬ್ಬಿಬಿಟ್ಟು ಹಾಕಿ ಒಂದು ವಾರ ಆದಮೇಲೆ ಅದನ್ನ ಸೋಸಿಬಿಟ್ಟು ನೀವು ನೀರನ್ನು ಮಿಕ್ಸ್ ಮಾಡಿ ಅದನ್ನು ಸ್ಪ್ರೇ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.